ಈಗ ಕೇಂದ್ರ ಸರ್ಕಾರಕ್ಕೆ ನಾವು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮನವಿಯನ್ನು ಸಲ್ಲಿಸಿ ಕರ್ನಾಟಕದಲ್ಲಿರುವ ಬರಗಾಲದ ಹಿನ್ನೆಲೆಯಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಪರಿಹಾರ ನೀಡೋದಕ್ಕೋಸ್ಕರ ಹದಿನೆಂಟು ಸಾವಿರದ ಒಂದು ನೂರ ಎಪ್ಪತ್ತೆರಡು ಕೋಟಿ ಪರಿಹಾರವನ್ನು ಕೇಳಿದ್ದೇವೆ. ಕೇಂದ್ರ ಸರ್ಕಾರದವರು ಇದರವರೆಗೂ ಕೂಡ ನಾವು ಸಲ್ಲಿಸಿರುವ ಮನವಿಯ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡಿರೋದಿಲ್ಲ ಹಾಗೂ ಕೇಂದ್ರ ಸರ್ಕಾರದವರು ಕರ್ನಾಟಕದಲ್ಲಿರುವ ಬರಗಾಲದ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಇಲ್ಲಿವರೆಗೂ ಸಹ ಯಾವುದೇ ಹಣ ಬಿಡುಗಡೆಯನ್ನು ಕೂಡ ಮಾಡಿರೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಾನು ಈ ವಿಚಾರದಲ್ಲಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ಗೃಹ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಆದಷ್ಟು ಶೀಘ್ರವಾಗಿ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ದೇವೆ,
ಅಲ್ಲ, ರಾಜ್ಯದ ಬರ ಅವ್ರಿಗೆ ಅರ್ಥ ಆಗಿಲ್ಲ ಅನ್ಸುತ್ತಾ?
ರಾಜ್ಯ ಸರ್ಕಾರದಿಂದ ಒಂದ್ ಕಡೆ.
ಒತ್ತಾಯವೂ ಮಾಡಿದ್ದೇವೆ ಹಾಗೂ ಅವರು ಕೂಡ ಶೀಘ್ರವಾಗಿ ತೀರ್ಮಾನ ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಅವರು ತೀರ್ಮಾನವನ್ನು ತೆಗೆದುಕೊಂಡಿಲ್ಲ.
ಅಲ್ಲ, ರಾಜ್ಯದ ಬರ ಅವ್ರಿಗೆ ಅರ್ಥ ಆಗಿಲ್ಲ ಏನೋ ಅನ್ಸುತ್ತೆ ಹಾಗಾದ್ರೆ.
ನಾವು ಕೇಂದ್ರದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ಹಣಕಾಸು ಸಚಿವರು, ಕೃಷಿ ಸಚಿವರು ಹಾಗೂ ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ಭೇಟಿ ಮಾಡಿ ರಾಜ್ಯದಲ್ಲಿ ಬಹಳ ತೀವ್ರವಾದಂತಹ ಬರ ಪರಿಸ್ಥಿತಿ ಇದೆ ಹಾಗೂ ಇನ್ನೂರ ಮೂವತ್ತಾರು ತಾಲೂಕಿನಲ್ಲಿ ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳಲ್ಲಿ ಬರ ಪರಿಸ್ಥಿತಿ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಮತ್ತು ಕೇಂದ್ರದಿಂದ ಬಂದಿದ್ದಂತಹ ಉನ್ನತ ಅಧಿಕಾರಿಗಳ ತಂಡ ಏನಿದೆ, I M C T ಅಂತ ಕರೀತೇವೆ, ಅವರು ಹದಿಮೂರು ಜಿಲ್ಲೆಗೆ ಪ್ರವಾಸ ಮಾಡಿ ರಾಜ್ಯದಲ್ಲಿ ತೀವ್ರವಾದಂಥ ಬರ ಇದೆ ಅನ್ನುವಂಥ ವರದಿಯನ್ನೂ ಕೂಡ ಕೊಟ್ಟಿದ್ದಾರೆ. ಸೊ ರಾಜ್ಯದ ಬರದ ತೀವ್ರತೆ ಮತ್ತು ಇಲ್ಲಿಯ ಸ್ಥಿತಿಗತಿಗಳು ಸಂಪೂರ್ಣ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ಬರೀ ನಾವು ಹೋಗಿ ಹೇಳಿದ್ದಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ತಂಡವೂ ಬಂದು ಇಲ್ಲಿಯ ತೀವ್ರತೆಯ ಬಗ್ಗೆ ವರದಿಯನ್ನ ಕೊಟ್ಟು ಎಷ್ಟು ಆಗಸ್ಟ್ ತಿಂಗಳಿನಲ್ಲಿ ಶೇಕಡ ಎಪ್ಪತ್ತ ಮೂರರಷ್ಟು ಮಳೆ ಕೊರತೆ ಆಗಿದೆ, ಜೂನ್ ತಿಂಗಳಲ್ಲಿ ಶೇಕಡ ಐವತ್ತಾರರಷ್ಟು ಮಳೆ ಕೊರತೆ ಆಗಿದೆ, ಹಾಗೆ ಮುಂದುವರೆದು ಸೆಪ್ಟೆಂಬರು ಅಕ್ಟೋಬರಲ್ಲೂ ಕೂಡ ಮಳೆ ಕೊರತೆ ಆಗಿದೆ. ಈ ಎಲ್ಲ ಮಾಹಿತಿಯನ್ನು ಸ್ಪಷ್ಟವಾಗಿ ನಾವು ಕೊಟ್ಟಿದ್ದೇವೆ. ಆದರೂ ಕೂಡ ಇಲ್ಲಿವರೆಗೂ ಅವರು ತೀರ್ಮಾನ ತೆಗೆದುಕೊಂಡಿಲ್ಲ. ನಾನು ಈ ವಿಷಯದಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾದರೂ ನಿರೀಕ್ಷೆ ಮಾಡ್ತೇನೆ, ತತ್ಕ್ಷಣ ಅವರು ರಾಜ್ಯದ ಬರಗಾಲದ ಸಂಬಂಧಪಟ್ಟ ಹಾಗೆ
ಅಲ್ಲ, ಇಚ್ಛಾಶಕ್ತಿ ಕೊರತೆ ಅನ್ಸುತ್ತೆ ಹಾಗಾದ್ರೆ.
ಅಲ್ಲ, ಕೇಂದ್ರ
ಕೊಟ್ಟಿರುವ
ಅಲ್ಲ, ಕೇಂದ್ರ ಸರ್ಕಾರ
ಸರ್ಕಾರ ರಾಜಕೀಯ
ಮನವಿಯನ್ನ ತತ್ಕ್ಷಣ
ಕೇಂದ್ರ ಸರ್ಕಾರಕ್ಕೆ
ಸರ್, ಈಗ ಇಲ್ಲಿ ರಾಜ್ಯದಲ್ಲಿ ಕೂಡ
ಒಂದು ತೀರ್ಮಾನ ತೆಗೆದುಕೊಳ್ಬೇಕು ಹಾಗೂ ಪರಿಹಾರ ಬಿಡುಗಡೆ ಮಾಡಬೇಕು ಅಂತ
ಸರ್, ಈಗ
ಅಲ್ಲ, ರಾಜ್ಯ
ಒತ್ತಾಯ ಮಾಡ್ತೇನೆ.
ರಾಜ್ಯದಲ್ಲಿ ಅಲ್ಲ ಸರ್ ಸರ್.
ಸರ್ಕಾರಕ್ಕೆ.